ಗುಡ್ ಮಾರ್ನಿಂಗ್ ವಿದ್ಯಾರ್ಥಿಗಳೇ. ಕಳೆದ ತರಗತಿಯಲ್ಲಿ ನಾವು ಪದ್ಯಗಳ ಬಗ್ಗೆ ತಿಳ್ಕೊಂಡಿದ್ವಿ. ಹಾಗೆ ಮೌಲಿಕವಾಗಿ ಪದ್ಯ ಅಥವಾ ಕವನಗಳ ಉತ್ ಉಪಯುಕ್ತತೆ ಏನು ಅನ್ನೋದನ್ನ ತಿಳ್ಕೊಂಡಿದ್ವಿ. ಅದು ಮುಂದುವರೆದ ಭಾಗವಾಗಿ ಅಗ್ರಲೇಖನಗಳು. ಮೌಲ್ಯ ಶಿಕ್ಷಣದಲ್ಲಿ ಬರುವಂತಹ ಮೂಲಾಧಾರಗಳಲ್ಲಿ ಅಗ್ರಲೇಖನಗಳು ಸಹ ಒಂದಾಗಿರ್ತದೆ. ಅಗ್ರಲೇಖನಗಳನ್ನು ಬರೆಯುವುದು ಒಂದು ಕಲೆಯಾಗಿದೆ. ಅಗ್ರ ಅಂದರೆ ದೊಡ್ಡದು ಅಂತ ಅಷ್ಟೇನೆ. ಅಗ್ರಲೇಖನಗಳನ್ನು ಬರೆಯುವುದು ಒಂದು ಕಲೆಯಾಗಿದೆ. ತಾವು ನೋಡಿದ, ಅನುಭವಿಸಿದ, ಅಧ್ಯಯನಕ್ಕೆ ಒಳಪಟ್ಟ ವಿಷಯಗಳನ್ನು, ಸಂಗತಿಗಳನ್ನು ದಿನಪತ್ರಿಕೆಗಳ ಮೂಲಕ ತಿಳಿಸುವ ಒಂದು ಸಾಧನ ಇದಾಗಿರುತ್ತದೆ. ಯಾವುದು? ಈ ಲೇಖನಗಳಲ್ಲಿ ಪ್ರಸ್ತುತ ವಿಷಯವನ್ನು ಒಳಗೊಂಡಂತೆ ತಮ್ಮ ವಿಚಾರ, ಸತ್ಯದ ಅರಿವು ಪತ್ರಿಕೆಗಳ ಮೂಲಕ ಜನಸಮೂಹಕ್ಕೆ ತಿಳಿಸುವ ಒಂದು ಬಗೆ ಇದಾಗಿರುತ್ತದೆ. ಅಗ್ರಲೇಖನಗಳು ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಸಮಗ್ರತೆಯನ್ನು ಹೊಂದಿರುತ್ತದೆ. ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಸವಿಸ್ತಾರವಾಗಿರುತ್ತದೆ ಹಾಗೂ ವಿಮರ್ಶೆ ಪರಾಮರ್ಶೆಗಳನ್ನು ಸಹ ಹೊಂದಿರುತ್ತದೆ. ಸಮಾಜದಲ್ಲಿರುವ ಅಂಕು ಡೊಂಕುಗಳನ್ನು, ಸಾಧಕ ಬಾಧಕಗಳನ್ನು, ಒಳಿತು ಕೆಡುಕುಗಳನ್ನು ಸರಿಪಡಿಸಬಹುದಾದ ಕ್ರಮಗಳನ್ನು ಈ ವಿಧಾನಗಳು ತಿಳಿಸುತ್ತವೆ. ಅಗ್ರಲೇಖನದ ಅರ್ಥ. ಅಗ್ರಲೇಖನಗಳ ಪಾತ್ರ ಮೌಲ್ಯ ಶಿಕ್ಷಣದಲ್ಲಿ ಪ್ರಮುಖವಾಗಿದೆ. ತಿಳಿಸಬೇಕಾದ ವಿಷಯಗಳ ಸಮಗ್ರತೆಯನ್ನು ಇದು ಹೊಂದಿರುತ್ತದೆ. ಅಗ್ರಲೇಖನವು ಸಮಂಜಸತೆಯನ್ನು ಸಹ ಹೊಂದಿರುವುದಲ್ಲದೆ ವಿಶ್ವಸನೀಯತೆಯಿಂದ ಕೂಡಿರುತ್ತದೆ. ಅಗ್ರಲೇಖನಕ್ಕೆ ಆಂಗ್ಲ ಭಾಷೆಯಲ್ಲಿ ನ್ಯೂಸ್ ಪೇಪರ್ ಕ್ಲಿಪ್ಪಿಂಗ್ ಎಂದು ಕರೆಯುವರು. ಪತ್ರಿಕೆಗಳಲ್ಲಿ ಬಂದಿರುವ ವಿಷಯದ ಕತ್ತರಿಸಿದ ತುಂಡು ಎಂದು ಅರ್ಥವಾಗುವುದು. ಪತ್ರಿಕೆಗಳಲ್ಲಿ ಬಂದಿರುವ ಪ್ರಮುಖ ಲೇಖನ ಇದಾಗಿದೆ. ಒಂದು ವಿಷಯ ಕುರಿತಂತೆ ಅಭಿಪ್ರಾಯಗಳು, ಭಾವನೆಗಳು, ವಿಚಾರಗಳನ್ನು ಸುದೀರ್ಘವಾಗಿ ಪತ್ರಿಕೆಗಳ ವಿಶೇಷ ಮರುವಣೆಯಲ್ಲಿ ಪ್ರಕಟಗೊಳ್ಳುವುದಕ್ಕೆ ಅಗ್ರಲೇಖನಗಳು ಅಂತ ಕರಿತೀವಿ. ಒಂದು ವಿಷಯವನ್ನು ಕುರಿತಂತೆ ಪತ್ರಿಕೆಗಳ ಒಂದು ಭಾಗದಲ್ಲಿ ಕಂಡುಬರುವ ಬರವಣಿಗೆಗೆ ಅಗ್ರಲೇಖನ ಎಂದು ಹೇಳುವರು. ಪಠ್ಯ, ಪ್ರಬಂಧ, ಉಪನ್ಯಾಸ, ಭಾಷಣಗಳನ್ನು ಓದಿ ಗ್ರಹಿಸಿಕೊಂಡು ಕ್ರಮಬದ್ಧವಾಗಿ ಸುದೀರ್ಘವಾಗಿ ಪತ್ರಿಕೆಗಳಲ್ಲಿ ಪ್ರಕಟಗೊಳ್ಳುವುದಕ್ಕೆ ಅಗ್ರಲೇಖನಗಳು ಎಂದು ಕರೆಯುವರು. ಪಠ್ಯ, ಪ್ರಬಂಧ, ಉಪನ್ಯಾಸ, ಭಾಷಣಗಳನ್ನು ಓದಿ ಗ್ರಹಿಸಿಕೊಂಡು ಕ್ರಮಬದ್ಧವಾಗಿ ಸುದೀರ್ಘವಾಗಿ ಪತ್ರಿಕೆಗಳಲ್ಲಿ ಪ್ರಕಟಣೆಗೊಳ್ಳುವುದಕ್ಕೆ ಅಗ್ರಲೇಖನಗಳು ಎಂದು ಕರೆಯುವರು. ಉದಾಹರಣೆ, ಶಿಕ್ಷಣದಲ್ಲಿ ಮಾನವೀಯ ಮೌಲ್ಯಗಳು, ಕಲಿಕಾ ನ್ಯೂನತೆ ಪರಿಹಾರ ಇಲ್ಲಿದೆ, ಪರಿಸರ ನಾಶದ ಎಚ್ಚರಿಕೆ ಗಂಟೆ, ಗುರುವ ನೆನೆದೇವು, ಮಾಂಟೆಸರಿ ಶಿಕ್ಷಣದ ಪೂರ್ವೋತ್ತರ, ವಿದ್ಯಾರ್ಥಿ ಮತ್ತು ಪ್ರಭೆಗಳು ಅಥವಾ ವಿದ್ಯಾರ್ಥಿ ಮತ್ತು ಭ್ರಮೆಗಳು ಮುಂತಾದವುಗಳು ಮೌಲ್ಯಯುತ ವಿಚಾರಗಳಾಗಿದ್ದು ಇವೆಲ್ಲ ನೈಜ ಪೇಪರ್ ಕ್ಲಿಪ್ಪಿಂಗ್ಗಳಾಗಿವೆ. ಅಗ್ರಲೇಖನದ ಸ್ವರೂಪ ಲಕ್ಷಣಗಳು. ಅಗ್ರಲೇಖನಗಳು ಹೆಸರೇ ಸೂಚಿಸುವಂತೆ ಸಮಗ್ರ ವಿಷಯಗಳ ಸಂಗ್ರಹವಾಗಿರುತ್ತದೆ. ಒಂದು ವಿಷಯ ಕುರಿತು ವಿಚಾರಾತ್ಮಕವಾಗಿ ಓದುಗರಲ್ಲಿ ಮನವರಿಕೆ ಮಾಡಿಕೊಡುವಲ್ಲಿ ಸಹಾಯಕವಾಗಿದೆ ಹಾಗೂ ಓದುಗರನ್ನು ವಿವೇಚನೆ ಹಾಗೂ ಚಿಂತನೆಯುಳ್ಳವರಾಗಿ ಮಾಡುತ್ತದೆ. ಇದರಲ್ಲಿಯ ವಿಷಯ ನಿರೂಪಣೆ ನೈಜತೆ ಹಾಗೂ ಸತ್ಯಕ್ಕೆ ಅತೀ ಸಮೀಪವಾಗಿರುವುದರಿಂದ ಸಮಾಜಕ್ಕೆ ಮನದಟ್ಟಾಗುವಂತೆ ಮಾಡುವಲ್ಲಿ ಅವಕಾಶ ಮಾಡಿಕೊಡುತ್ತದೆ. ಲೇಖನಗಳು ವಿವಿಧ ದೃಷ್ಟಿಕೋನಗಳನ್ನು ಹೊಂದಿರುತ್ತದೆ. ವಿಷಯದ ಬಗ್ಗೆ ಒಂದು ಸ್ಪಷ್ಟ ಯೋಜನೆ ಮತ್ತು ನಿಖರವಾದ ಕಲ್ಪನೆ ಹೊಂದಿರುತ್ತದೆ. ಸಾಮಾನ್ಯಕ್ಕಿಂತ ಮೇಲ್ಮಟ್ಟದ ಬರವಣಿಗೆಯನ್ನು ಸಹ ಹೊಂದಿರುತ್ತದೆ. ವಿಮರ್ಶಾತ್ಮಕ ಆಲೋಚನೆಯಿಂದ ಕೂಡಿರುತ್ತದೆ. ಕಲೆ, ಸಾಹಿತ್ಯ, ಶಿಕ್ಷಣ, ವಿಜ್ಞಾನ, ಸಂಗೀತ, ಮೌಲ್ಯ ಮುಂತಾದ ವಿಷಯಗಳನ್ನು ಒಳಗೊಂಡಿರುತ್ತದೆ. ಸಾಮಾನ್ಯಕ್ಕಿಂತ ಉತ್ತಮ ಅಭಿವೃದ್ಧಿಯಾಗಿದ್ದು ಪದಗಳು, ವಾಕ್ಯಗಳ ರಚನೆ, ವಿಷಯ ಸಂಘಟನೆ, ಆಲೋಚನೆ, ವಿಷಯ ನಿರೂಪಣೆ ಅಸಮರ್ಥತೆಯನ್ನು ಹೊಂದಿರುತ್ತದೆ. ಲೇಖನಗಳು ವೈವಿಧ್ಯಪೂರ್ಣವಾಗಿರುತ್ತವೆ. ಜನಸಮುದಾಯಕ್ಕೆ ಮಾರ್ಗದರ್ಶನ ಹಾಗೂ ತಿಳುವಳಿಕೆ ಮಾಡಿ ಕೊಡುವ ಒಂದು ಕಥೆಯಾಗಿರುತ್ತದೆ. ಇದು ಅಗ್ರಲೇಖನ ಅಂತ ಹೇಳಿದ್ರೆ ಪುಸ್ತಕದಲ್ಲಿರೋ ಥರನೇ ಏನು ಬರೀಬೇಕಾಗಿಲ್ಲ. ನೀವು ಏನು ತಿಳ್ಕೊಂಡಿರ್ತೀರ ಪೇಪರ್ ಬಗ್ಗೆ, ದಿನಪತ್ರಿಕೆ ಬಗ್ಗೆ, ಕತೆ ಕವನಗಳ ಬಗ್ಗೆ ಅವೆಲ್ಲವನ್ನು ಸೇರಿಸಿಯೂ ಸಹ ಬರಿಬೋದು ಎಂಬುದನ್ನು. ಮೌಲಿಕವಾಗಿ ಅಗ್ರಲೇಖನಗಳ ಪಾತ್ರ. ಮೌಲ್ಯ ಶಿಕ್ಷಣದಲ್ಲಿ ಸಮಗ್ರ ಲೇಖನಗಳ ಪಾತ್ರ ಅತ್ಯಂತ ಪ್ರಮುಖವಾಗಿರುತ್ತದೆ. ಸಮಾಜದ ರೀತಿ ನೀತಿ, ಆಚಾರ ವಿಚಾರ, ನೀತಿ ಸಂಹಿತೆ, ಆಧ್ಯಾತ್ಮಿಕತೆ, ಶಾಂತಿ ಅಶಾಂತಿ, ಪ್ರಾಮಾಣಿಕತೆ, ಶಿಸ್ತು ಮುಂತಾದ ಅಂಶಗಳನ್ನು ತಿಳಿಸುವಲ್ಲಿ ಮಹಾನ್ ಪಾತ್ರ ವಹಿಸುತ್ತದೆ. ಸಮಾಜದಲ್ಲಿ ಸತ್ಯ, ನ್ಯಾಯ, ನೀತಿ, ಧರ್ಮ ಹಾಗೂ ಅಧರ್ಮಗಳ ಕಲ್ಪನೆಗೆ ಅವಕಾಶ ಮಾಡಿಕೊಡುವುದು. ಉತ್ತಮ ಶೈಕ್ಷಣಿಕ ವಾತಾವರಣಕ್ಕೆ ಅವಕಾಶ ಮಾಡಿಕೊಡುತ್ತದೆ. ಕಲಿಕಾ ಮಾನ್ಯತೆ, ಕಲಿಕಾ ನ್ಯೂನತೆ ಹಾಗೂ ಪರಿಹಾರ ಬೋಧನೆಗೆ ಅವಕಾಶ ಮಾಡಿಕೊಡುವುದು. ಸ್ವಚ್ಛತೆ, ಸತ್ಯಸಂಧತೆ, ಕಠಿಣ ದುಡಿಮೆ, ಸಮಾನತೆ ಹಾಗೂ ಸಹಕಾರಗಳ ಕಲ್ಪನೆಗೆ ಹಾಗೂ ಪಾತ್ರವನ್ನು ತಿಳಿಸಿಕೊಡುತ್ತದೆ. ಕತೆ, ಉಪಕತೆ ಹಾಗೂ ನೀತಿಕತೆಗಳ ಮೂಲಕ ಉತ್ತಮ ಮಾರ್ಗದರ್ಶನದ ನೈಜತೆ, ಉತ್ತಮ ಮಾರ್ಗದರ್ಶನವನ್ನು ಸಹ ಇದು ಮಾಡುತ್ತದೆ. ಸಮಯ ಪ್ರಜ್ಞೆ, ಏಕಾಗ್ರತೆಗಳ ಮಹತ್ವವನ್ನು ತಿಳಿಸುತ್ತದೆ. ಮೌಲಿಕವಾಗಿ ಆಶ್ರಮ, ದೇವಾಲಯ, ಮಸೀದಿ ಹಾಗೂ ಚರ್ಚುಗಳ ಮೂಲಕ ಪಾತ್ರಗಳನ್ನು ತಿಳಿಸಿಕೊಡುತ್ತದೆ. ಒಟ್ಟಾರೆ ಸಮಗ್ರ ಲೇಖನಗಳು ಸಮಾಜದ ಪರಿಪೂರ್ಣ ಪ್ರಗತಿಯನ್ನು ಬಯಸುವ ಗುರಿಯನ್ನು ಹೊಂದಿದೆ. ಶೈಕ್ಷಣಿಕ, ಸಾಮಾಜಿಕ, ನೈತಿಕ, ರಾಜಕೀಯ, ಆರ್ಥಿಕ ಹಾಗೂ ಸಾಂಸ್ಕೃತಿಕ ವಿಷಯ ಸಾರವನ್ನು ಪೂರೈಸಿ ಪ್ರಗತಿಯತ್ತ ಸಮಾಜ ನಿರ್ಮಾಣಕ್ಕೆ ಅವಕಾಶ ಮಾಡಿಕೊಡುವುದು. ಅಗ್ರಲೇಖನದ ಒಂದು ಮಾದರಿಯನ್ನು ನೋಡೋಣ. ಶಿಕ್ಷಣದಲ್ಲಿ ಮಾನವೀಯ ಮೌಲ್ಯಗಳು. ಯಾವುದೇ ಮೌಲ್ಯ ಬರವು ಬರಿಯ ಮಾತಲ್ಲ, ಕೇವಲ ಮನೋಸಂಕಲ್ಪವಲ್ಲ, ಅರಿಯದೆ ಮಾಡುವ ಮಾಟವಲ್ಲ. ಮಾನವರು ಅರಿತು ಆಚರಿಸುವ ಮೌಲ್ಯಗಳೇ ಮಾನವೀಯ ಮೌಲ್ಯಗಳು ಎನ್ನಬಹುದಾದ ಮೌಲ್ಯಗಳಿವೆಯೇ? ಅಮಾನವೀಯ ಎನ್ನಬಹುದಾದ ಮೌಲ್ಯಗಳು ಮೌಲ್ಯಗಳೇ ಅಲ್ಲ. ಒಂದು ಕಾಲದಲ್ಲಿ ಒಂದು ಸಂಸ್ಕೃತಿಯಲ್ಲಿ ಮೌಲ್ಯವೆಂದು ಒಪ್ಪಿತವಾದದ್ದು ಇಂದು ಅಮಾನವೀಯವಾಗಿರಬಹುದು. ಮಾನವೀಯ ಮೌಲ್ಯವೆಂಬುದು ಮಾನವನ ಬದುಕು ಹಸನಾಗಲು ತಕ್ಕುದಾದ ಮೌಲ್ಯ. ತನ್ನ ಪರರ ಬದುಕು ಸುಖಕರವಾಗಿರಬೇಕು ಎಂಬುದೇ ಮೌಲ್ಯದ ಹಿಂದೆ ಹುದುಗಿರುವ ಅಭೀಷೆ. ಸ್ವಾರ್ಥಕ್ಕಿಂತ ಪರಾರ್ಥ ಮೌಲ್ಯವೆಂಬುದನ್ನು ಪ್ರಾಚೀನ ಭಾರತೀಯ ಪರಂಪರೆ ಸಾರಿ ಹೇಳಿದೆ. ಮಾನವೀಯ ಮೌಲ್ಯ ಎನ್ನುವಾಗ ಉದ್ಭವಿಸುವ ಪ್ರಶ್ನೆ, ಯಾವ ಕಾಲದ ಮಾನವ, ಯಾವ ಸಮಾಜದ ಮಾನವ? ಇಪ್ಪತ್ತೊಂದನೆಯ ಶತಮಾನದ ಜಗತೀಕರಣ, ವಾಣಿಜ್ಯೀಕರಣ ಹಾಗೂ ಉದಾರೀಕರಣಗಳ ಹೊಡೆತಕ್ಕೆ ಸಿಲುಕಿದ ಸಂಚಯನಶೀಲ ಸಂಸ್ಕೃತಿಯೊಂದರಲ್ಲಿ ಬದುಕುವ ಮಾನವ ಮೌಲ್ಯಗಳು ಶಿಲಾಯುಗದ ಮಾನವನ ಮೌಲ್ಯಗಳು ಸಾಧ್ಯವಿಲ್ಲ. ಹಾಗಾಗಕೂಡದು. ಅಂದರೆ ಶಿಲಾ ಮೌಲ್ಯ ಎನ್ನುವಾಗ ಕನ್ನಡ ಸಾಮಾಜಿಕ ಸಂದರ್ಭವನ್ನು ಕಡೆಗಣಿಸುವುದಿಲ್ಲ.
ಮೌಲ್ಯಗಳ ಬಗ್ಗೆ ವಾಕ್ಯಗಳನ್ನು ಹಲವು ಅಂದರೆ ಯಾವುದಕ್ಕಾಗಿ ಬದುಕುತ್ತೇವೆಯೋ ಅದೇ ಮೌಲ್ಯ ಎಂಬ ಪ್ರಚೋದನ ಮಾತು ಹೆಚ್ಚು ಪ್ರಸ್ತುತ. ನಾನು ಯಾವುದಕ್ಕಾಗಿ ಯಾವ ಬೆಲೆಯನ್ನು ತೆರಲು ಸಿದ್ಧನಿದ್ದೇನೋ ಅದೇ ಮೌಲ್ಯ. ಪಿತೃವಾಕ್ಯ ಪರಿಪಾಲನೆಯಾಗಿ ರಾಮ ಕಾಡಿಗೆ ನಡೆದ, ಹರಿಶ್ಚಂದ್ರ ಸ್ಮಶಾನ ಪಾಲಾದ, ಗಾಂಧೀಜಿ ಜಿ ಜೀವೋಪಾಯವನ್ನು ಲೆಕ್ಕಿಸದೆ ನೌಕರಿಯಲ್ಲಿ ನಡೆದು ಕೋಮು ಸಾಮರಸ್ಯದ ಸಂದೇಶ ಬೀರಿಸಿದರು. ನೆಲ್ಸನ್ ಮಂಡೇಲಾ ಕರಿಯರ ಸ್ವಾತಂತ್ರ್ಯಕ್ಕಾಗಿ ಇಪ್ಪತ್ತ್ಮೂರು ವರ್ಷಗಳ ಕಾಲ ಸೆರೆಮನೆ ವಾಸ ಅನುಭವಿಸಿದರು. ಜೀವಿತದ ಬೆಲೆ ಎಷ್ಟು ಅವರು ಮೌಲ್ಯವನ್ನು ಆಚರಿಸಿದರು. ಬೆಲೆ ಜೀವಿತದ ಬೆಲೆ ತೆತ್ತು ಅವರು ಮೌಲ್ಯವನ್ನು ಆಚರಿಸಿದರು. ಮೌಲ್ಯಗಳನ್ನು ಸಾಪೇಕ್ಷ, ಅಂತಿಕ, ಪರಲೌಕಿಕ, ಸಾಧಕ, ಔಪಯೋಗಿಕ, ಸರ್ವಕಾಲಿಕ, ಸಾಂಸ್ಕೃತಿಕ ಎಂದೆಲ್ಲ ವರ್ಗೀಕರಿಸಬಹುದು. ಇವು ಅಗ್ರಲೇಖನದ ಒಂದು ಮಾದರಿಯಾಗಿದೆ. ಇದನ್ನು ನೀವು ವಿಸ್ತಾರ ರೂಪದಲ್ಲಿ ಬರ್ಕೊಳ್ತಾ ಹೋಗ್ಬೋದಾಗಿರುತ್ತದೆ. ಇವತ್ತಿಗೆ ಇಷ್ಟು ಸಾಕು. ಮುಂದಿನ ತರಗತಿಯಲ್ಲಿ ಮುಂದಿನ ವಿಷಯ ಚರ್ಚೆ ಮಾಡೋಣ.